ಇವತ್ತು ನಾಗಮೋಹನ್ ದಾಸ್ ವರದಿಗೆ ಏನು ಕೊಟ್ಟಿದ್ದಾರೆ ಅದು ನೂರಕ್ಕೆ ನೂರಷ್ಟು ಸರಿ ಇದೆ ಅಂತ ಯಾರು ಒಪ್ಪೋ ಒಪ್ಪೋ ಅವಶ್ಯಕತೆ ಇಲ್ಲ. ಅಲ್ಲಿ ಏನೆಲ್ಲ ಎಡವಟ್ಟುಗಳು ತಾಂತ್ರಿಕವಾಗಿ ಏನೇನಾಗಿದೆ ಅನ್ನೋದನ್ನ ಮಾನ್ಯ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ಅದರಲ್ಲಿ ನಾವು ಈ ವರದಿಯನ್ನ ಯಾವ ರೀತಿ ಸ್ವೀಕರಿಸಬೇಕು ಮತ್ತೆ ಹೇಗೆ ಇದನ್ನ ನಾವು ಅನುಷ್ಠಾನಕ್ಕೆ ತರೋ ನಿಟ್ಟಿನಲ್ಲಿ ಏನೇನು ಮಾಡಬೇಕಾಗಿದೆ ಅನ್ನೋ ಕಡೆ ನಾವು ಯೋಚನೆ ಮಾಡಬೇಕಾಗಿದೆ. ಸಂವಿಧಾನವನ್ನು ಅರ್ಪಣೆ ಮಾಡಿದಾಗ ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾವು ಇನ್ಮೇಲೆ ಸ್ವತಂತ್ರರಾಗಿದ್ದೀವಿ, ಸ್ವತಂತ್ರ ದೇಶದಲ್ಲಿ ನಮ್ಮದೇ ಆದ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಅಧಿಕಾರವನ್ನು ಪಡೆದಿದ್ದೀವಿ. ಹಾಗಾಗಿ ಧರಣಿ, ಸತ್ಯಾಗ್ರಹ, ಅಸಹಕಾರ ಚಳವಳಿ ಇವೆಲ್ಲಾನು ಸಹಿತ ಅರಾಜಕತೆಯ ವ್ಯಾಕರಣ ಇದು. It's the grammar of anarchy. ಇದನ್ನ ಕೈ ಬಿಡಬೇಕು. ನಮ್ಮದೇ ಸರ್ಕಾರ ಇದೆ, ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಇದ್ದೀವಿ, ಪ್ರಜಾಸತ್ತೆಯನ್ನು ಸತ್ಯನ ಒಪ್ಕೊಂಡಿದ್ದೀವಿ. ವಿಧಾನಸೌಧ ಪಾರ್ಲಿಮೆಂಟಲ್ಲಿ ನಮಗೆ ಬೇಕಾದ್ದು, ನಮಗೆ ಸರಿ ಅನಿಸಿದ್ದು ಚರ್ಚೆ ಮಾಡೋಣ. ನಮ್ಮ ಆಪೋಸಿಟ್, ನಮಗೆ ವಿರುದ್ಧವಾಗಿ ಭಿನ್ನಾಭಿಪ್ರಾಯಗಳು ಬರುತ್ತೆ, ಚರ್ಚೆ ಮಾಡೋಣ. ಯಾಕಂದ್ರೆ ಪಾರ್ಲಿಮೆಂಟರಿ ಡೆಮಾಕ್ರಸಿಲಿ ಮುಖ್ಯವಾದಿದ್ದು ಡಿಬೇಟ್, ಚರ್ಚೆ. ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಚರ್ಚೆ ಫೇಲ್ ಆಯಿತು, ಚರ್ಚೆನ ಮಾತು ನಡೀಲಿಲ್ಲ ಅಂತ ಸಮಯದಲ್ಲಿ ಹೋರಾಟಕ್ಕೆ ಹೋಗೋಣ, ತಪ್ಪೇನಿಲ್ಲ. ಆದರೆ ಹೋರಾಟನೇ ಮೊದಲ ಅಸ್ತ್ರ ಆಗಬಾರ್ದು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅದೊಂದು ದೊಡ್ಡ ಎಚ್ಚರಿಕೆ ನಮಗೆ. ಅದನ್ನು ಇಟ್ಕೊಂಡು ನಾನು ಇವತ್ತು ಹೇಳ್ತಾ ಇದ್ದೀವಿ, ನಾ ಇವತ್ತು ಈ ವರದಿ ಇದನ್ನ ಡಿಬೇಟ್ ಮಾಡಬೇಕಾಗಿದೆ. ಇಲ್ಲಿ ತಪ್ಪುಗಳು ನಾವು ಹೇಳಬೇಕಾಗಿದೆ. ನನ್ನ ಪ್ರಕಾರ ನೀವು ಸರ್ಕಾರಕ್ಕೆ ಹೇಳ್ಬೇಕಾಗಿಲ್ಲ. ಇದೇ ನಮ್ಮ ನೂರ ಒಂದು ಕಮ್ಯುನಿಟಿಗಳಿದ್ದಾವೆ. ಈ ಕಮ್ಯುನಿಟಿಗಳಲ್ಲಿ ಈಗ ನಾವೊಂದು ಮಾತಾಡಿದ್ರೆ ಎದುರುಗಡೆ ಇರೋರು ಅದನ್ನ ಏನೋ ಅಪಾರ್ಥ ಮಾಡ್ಕೋತಾರ. ಗುರುಗಳಿಗೆ ಹೇಳಿದ್ದಾರೆ, ನಮ್ಮೇಲೆ ದೊಡ್ಡ ಆಪಾದನೆ ಇದೆ. ಈ ಒಳ ಮೀಸಲಾತಿಯನ್ನ ಇಲ್ಲಿರ್ತಕ್ಕಂಥ ವಲಯ ಸಮುದಾಯದವರು ವಿರೋಧ ಮಾಡ್ತಾ ಇದ್ದಾರೆ, ಅವರಿಂದ ಇದು ಜಾರಿಗೆ ಬರ್ತಾ ಇಲ್ಲ ಅಂತೇಳಿ ಮಾದಿಗರು ಮಾತಾಡ್ತಾ ಇದ್ದಾರೆ. ಆದ್ರೆ ಒಲೆಯರು ಯಾವತ್ತೂ ಸಹಿತ ಮತ್ತೊಬ್ಬರ ಪಾಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಮತ್ತೊಬ್ಬರ ಪಾಲು ಕೈ ಹಾಕಿದ್ದಿಲ್ಲ, ಅನ್ಯಾಯ ಮಾಡಿದ್ದಿಲ್ಲ. ಇವರು ಸಂವಿಧಾನದ ವಾರಸುದಾರರು. ನಮ್ಮ ಸಂವಿಧಾನ ಶಿಲ್ಪಿಗಳು ಅದನ್ನ ಹೇಳಿದ್ದಾರೆ. ಸಂವಿಧಾನ ಶಿಲ್ಪಿಗಳು ಹೇಳಿದ ಮಾತನ್ನ ಸಂವಿಧಾನ ಸ್ವಾಮಿ ಮತ್ತೆ ಮತ್ತೆ ಪುನರುಚ್ಚರಿಸಿದ್ದಾರೆ. ಇದನ್ನು ಗಮನದಲ್ಲಿಟ್ಕೊಂಡು ನಾವು ಮಾತಾಡಬೇಕಾಗಿದೆ. ನಾವು ಯಾರದೇ ಪಾಲನ್ನು ತಗೊಳ್ಳೋಕೆ ವಿರುದ್ಧವಾಗಿಲ್ಲ. ಸಂವಿಧಾನ ಪ್ರಕಾರ ಎಲ್ಲರಿಗೂ ಸಮಪಾಲು. ಆರಂಭದಲ್ಲಿ ನೀವು ಮಾತಾಡಿದ್ರಲ್ಲ, ಪೀಠಿಕೆನ ಓದಿದ್ವಿ. ಆ ಪೀಠಿಕೆನ ನಮ್ಮ ಘೋಷವಾಕ್ಯವಾಗಿ ತಗೊಂಡು ನಾವು ಹೇಳೋದಾದ್ರೆ, ಈಗ ಇದ್ರ ಬಗ್ಗೆ ಯಾರೋ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿದ್ರೆ ಯಾರ ಮಧ್ಯೆ ಇದೆ ಭಿನ್ನಾಭಿಪ್ರಾಯ? ಅವ್ರ ಜೊತೆ ಕುತ್ಕೊಂಡು ಮಾತಾಡೋಣ. ಏನ್ ನಿಮ್ ಭಿನ್ನಾಭಿಪ್ರಾಯ, ಯಾಕೆ ವಿರೋಧ ಮಾಡ್ತಾ ಇದ್ದೀರಾ? ನಾವು ಕಳೆದ ಒಂದು ವಾರದಿಂದ ಈ ಕೆಲಸ ಮಾಡಿದ್ದೀವಿ. ನಿನ್ನೆ ದಿನ ಎಡಗೈ ಮತ್ತು ಬಲಿತ ಬುದ್ಧಿಜೀವಿಗಳು, ನಾಯಕರು, ಮುಖಂಡರೆಲ್ಲ ಕೆಲವೇ ಜನ ಕೂತ್ಕೊಂಡು ಮಾತಾಡಿ ಏನಿಲ್ಲ ಅಪಾರ್ಥ ಆಗಿದೆ, ಯಾರಿಗ ಅನ್ಯಾಯ ಆಗಿದೆ, ನಮಗೆ ಇವತ್ತು ಅನ್ಯಾಯ ಆಗಿದೆ ಅಂದ್ರೆ ಯಾವ ರೀತಿ ಅನ್ಯಾಯ ಆಗಿದೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ನಿಮಗೆ ಅನ್ಯಾಯ ಏನಾಗಿದೆ ಅದು ನೀವು ಹೇಳ್ರಿ, ಮಾತಾಡೋಣ. ನಾವಿಬ್ರು ಮಾತಾಡ್ಕೊಂಡ್ಬಿಟ್ಟು ನಾವೊಂದು ತೀರ್ಮಾನಕ್ಕೆ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಹತ್ರಕ್ಕೆ ಬಂದು ನಿಮ್ಗೆ ಏನ್ ಬೇಕು ಕೊಡ್ತೀನಿ ಅಂತ ಅವ್ರು ಜಾರಿ ಮಾಡ್ತಾರೆ. ನೀವು ಅವ್ರ ಹತ್ರ ಹೋಗೋದು ಬೇಕಾಗಿಲ್ಲ. ನಮ್ಮ ಮಧ್ಯೆ ಜಗಳ ಹಚ್ಚಿ ನಾವು ಕಿತ್ತಾಡಾಗ ನಿಮಗೆ ಪಂಚಾಯತಿಗೆ ಅವ್ರು ಬೇಕು. ನಾವೆಲ್ಲರೂ ಒಂದೇ ಆಗಿದ್ದೀವಿ, ಶೋಷಿತರಾಗಿದ್ದೀವಿ. ನಮಗೂ ಅನ್ಯಾಯ ಆಗಿದೆ, ನಿಮಗೂ ಅನ್ಯಾಯ ಆಗಿದೆ. ನಾವು ನೀವು ಕುತ್ಕೊಂಡು ಮಾತಾಡೋಣ, ಏನಾಗ್ಬೇಕಾಗಿದೆ ನಮಗೇನ ನಾವ್ ಹೇಳೋಣ, ಅವ್ರಿಗೇನಾಗ್ಬೇಕಾದ ಅವ್ರಿಗೆ ಹೇಳೋಣ. ನಿಮ್ಮ ನ್ಯಾಯಕ್ಕೆ ನಿಮ್ಮ ಪಾಲಿಗೆ ನಾವು ವಿರುದ್ಧ ಅಲ್ಲ, ನಮ್ಮ ಪಾಲಿಗೆ ನೀವು ವಿರುದ್ಧ ಅಲ್ಲ. ಒಂದು ತೀರ್ಮಾನಕ್ಕೆ ಬಂದ್ವಿ ಅಂತ ಹೇಳಿದ್ರೆ ಆವಾಗ ನಾವು ಮಾತಾಡ್ಕೊಂಡು ನಮ್ಮ ಜನಸಂಖ್ಯೆ ಎಷ್ಟಿದು, ಅಂಕಿಅಂಶ ಏನೇನು ಹೇಳ್ತೀವಿ, ಇದೆಲ್ಲ ಅಂಕಿಅಂಶ ಮುಖ್ಯ ಅಲ್ಲ ನನಗೆ. ಮನಸ್ಸುಗಳು ಒಂದುಗೂಡಬೇಕು, ಮನಸ್ಸುಗಳು ಒಂದುಗೂಡಬೇಕು, ಪರಸ್ಪರ ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಳ್ದೆ ಅವ್ರಿಗೆ ನ್ಯಾಯ ಕೊಡಿ ಅಂತ ಕೇಳೋದು ಸರಿಯಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೀದಿ ನ್ಯಾಯ ಬಿಟ್ಬಿಡಿ, ಬೀದಿ ಕಡೆ ಹೋಗೋದು ಬಿಡ್ರಿ, ನೆಟ್ಟಿಗೆ ನೋಡ್ರಿ, ಪಾರ್ಲಿಮೆಂಟ್ಗೆ ಹೋಗ್ರಿ, ವಿಧಾನಸೌಧ ಹೋಗ್ರಿ ಅಂತೇಳಿ ವಿಧಾನಸೌಧ ಪಾರ್ಲಿಮೆಂಟ್ ಮುಂದೆ ನಿಂತ್ಕೊಂಡು ಎಪ್ಪತ್ತೈದು ವರ್ಷದಿಂದ ಕೈ ತೋರಿಸ್ತಾ ಇದ್ದಾರೆ. ನೀವು ಅಲ್ಲಿ ಹೋಗ್ರಿ, ಅಲ್ಲಿ ಕೂತ್ಕೊಂಡು ಮಾತಾಡ್ರಿ, ನೀವು ನ್ಯಾಯ ಪಡ್ಕೊಡ್ರಿ, ನ್ಯಾಯ ಕೊಡ್ರಿ ಬೇರೆಯವ್ರಿಗೆ. ನ್ಯಾಯ ಬೇಡ್ತಕ್ಕಂಥ ಜಾಗಕ್ಕೆ ಇರಬೇಡ್ರಿ, ನ್ಯಾಯ ಕೊಡೋ ಜಾಗಕ್ಕೆ ಹೋಗ್ರಿ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಮೀಸಲಾತಿ ಭಿಕ್ಷೆ ಅಲ್ಲ, ನಮ್ಮ ಹಕ್ಕು ಹಕ್ಕು ಅಂತ ಹೇಳ್ತಾ ಇದೀವಿ. ಹಕ್ಕನ್ನು ಹಂಗಿದ್ರೆ ಯಾಕ್ರೆ ಅವ್ರ ಹತ್ರ ಬೇಡ್ತೀರಾ? ಹಕ್ಕು ನಿಮ್ಮ ಹತ್ರ ಬರ್ಬೇಕದು. ಹಕ್ಕು ನಿಮ್ಮ ಹತ್ರ ಬರ್ಬೇಕಂತ ಹೇಳಿದ್ರೆ ನೀವು ಸಮರ್ಥರಾಗ್ಬೇಕು, ನೀವು ಬೇರೆಯವ್ರಿಗೆ ನ್ಯಾಯ ಕೊಡೋರಾಗ್ಬೇಕು. ನೂರ ಒಂದು ಜಾತಿಗಳಲ್ಲಿ ತೊಂಬತ್ತು ಜಾತಿಗಳು ತಬ್ಲಿ ಜಾತಿಗಳಾಗಿದ್ದಾವೆ. ಅವರಿಗೆ ಉದ್ಯೋಗದಾಗಲಿ ಶಿಕ್ಷಣದಲ್ಲಿ ಎಲ್ಲೂನವ್ರಿಗೆ ಸರಿ ಪಾಲಿಲ್ಲ, ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ, ತಾರತಮ್ಯಕ್ಕೊಳಗಾಗಿದ್ದಾರೆ. ಅವ್ರ ಸಲುವಾಗಿ ನಾವು ದನಿ ಎತ್ತೋಣ, ನಮ್ಮ ಪಾಲು ನಮ್ಗೆ ಬಂದೇ ಬರುತ್ತೆ. ದೊರೆಗಳ ತರ ಆಲೋಚನೆ ಮಾಡೋಣ. ಬಾಬಾ ಸಾಹೇಬ್ ಹೇಳಿದ್ರು ಆಳು ವರ್ಗ ಆಗ್ಬೇಕು, ದೊರೆಗಳಾಗ್ಬೇಕಂತೇಳಿ. ದೊರೆಗಳಾಗೋದಕ್ಕೆ ಮೊದಲು ದೊರೆಗಳ ಭಾಷೆನ ಕಲೀರಿ, ದೊರೆಗಳ ತರ ಮಾತಾಡೋದು ಕಲೀರಿ, ದೊರೆಗಳ ತರ ಚಿಂತನೆ ಮಾಡೋದನ್ನ ಕಲೀರಿ. ಸಿದ್ದರಾಮಯ್ಯನವರಾಗ್ಲಿ, ಯಡಿಯೂರಪ್ಪನಾಗ್ಲಿ, ಇನ್ನೊಬ್ಬರಪ್ಪನ ಹತ್ರ ನೀವು ಕೇಳಕ್ ಹೋಗ್ಬೇಡಿ, ನೀವು ಕೊಡೋರಾಗ್ಬೇಕು. ಅವ್ರ್ಯಾರಿಗೆ ಕೊಡೋದಕ್ಕೆ? ಇಪ್ಪತ್ತು ಪರ್ಸೆಂಟ್ ಎಸ್ ಸಿಗಳಿದ್ದಾರೆ, ಎಸ್ ಹತ್ತು ಪರ್ಸೆಂಟ್ ಎಸ್ ಟಿಗಳಿದ್ದಾರೆ. ನೀವು ಕೊಡೋ ಜಾಗದಲ್ಲಿ ಇರಬೇಕು. ಅದು ಬಿಟ್ಟು ಹತ್ತು ಪರ್ಸೆಂಟ್ ಒಕ್ಕಲಿಗರು, ಹನ್ನೊಂದು ಪರ್ಸೆಂಟ್ ಇರ್ತಕ್ಕಂಥ ಲಿಂಗಾಯತರು, ಆರು ಪರ್ಸೆಂಟ್ ಇರ್ತಕ್ಕಂಥ ಕುರುಬ ಕೇಳ್ಬೇಕಾ ನೀವು? ನೀವು ಮೆಜಾರಿಟಿ ಇದ್ದೀರಾ, ಪ್ರಜಾಪ್ರಭುತ್ವದಲ್ಲಿ ಮೆಜಾರಿಟಿ ಇರೋರು ಆಳ್ಬೇಕು, ಮೈನಾರಿಟೀಸ್ಗೆ ಕೊಡಬೇಕು. ಏನು ಸೌಲಭ್ಯಗಳೇನಿದೆ ಅಥವಾ ಇನ್ನು ಇನ್ನೇನಿದೆ ನಿಮ್ಗೆ ರಿಸರ್ವೇಷನ್ ನಾವು ಕೊಡಬೇಕು. ರಿಸರ್ವೇಷನ್ ಕೊಡೋ ಜಾಗಕ್ಕೆ ನಾವು ಹೋಗ್ಬೇಕು. ಅದಕ್ಕೆ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಲೇಖನದಲ್ಲಿ ಒಂದು ಬಹಳ ಮುಖ್ಯವಾದ ಮಾತನ್ನ ಇಲ್ಲಿ ಹೇಳ್ತಾರೆ, ಗಮನದಲ್ಲಿ ಇಟ್ಕೊಳ್ಳಿ. ಇಂಗ್ಲೀಷಲ್ಲಿದೆ, ಇದು ಓದಿ ನಾನು ಮುಗಿಸಿ ನಾನು ಮಾತು ಮುಕ್ತಾಯ ಮಾಡ್ತೀನಿ ನೋಡಿ. The challenges before you are like the Himalayas. ಕೂತ್ಕೊಳ್ಳೋಣ ಅಣ್ಣ, ಕೂತ್ಕೊಳ್ಳೋಣ.
The challenges before you are like the Himalayas. I am going to bring my, bring I, I am going to bang my head against these Himalayas. Please remember that even if I am not able to bring down the Himalayas, you, my seven crore people, are witnessing my bloody head, on witnessing my bloody head, would be ready to sacrifice your lives to bring down the Himalayas. However, if you continue to encourage the hostile feelings among yourselves, then not only I, but even God will not be able to help you. Even God will not going to help you. Himalaya ಅಂತ ದೊಡ್ಡ ಸಮಸ್ಯೆ ನಮ್ಮ ಮುಂದೆ ಇದೆ. ಆ ಹಿಮಾಲಯ ಅಂತ ಸಮಸ್ಯೆನ ನಾನು ನನ್ನ ತಲೆಯಲ್ಲಿ ಗುದ್ದಿ ಕೆಳಗೆ ಬೀಳಿಸ್ಲಿಕ್ಕೆ ಕೊಟ್ಟಿದ್ದೀನಿ. ನನಗೆ ಗೊತ್ತು ನನ್ನ ತಲೆಯಿಂದ ಗುದ್ರೆ ಬೀಳೋದಿಲ್ಲ ಅಂತ. ಆದ್ರೆ ಆ ಹಿಮಾಲಯವನ್ನ ಗುದ್ದಿ ಗುದ್ದಿ ನನ್ನ ಹಣೆಯಲ್ಲಿ ರಕ್ತ ಬರುತ್ತಲ್ಲ, ಅದನ್ನ ನೋಡಿ ನೀವು ಏಳು ಕೋಟಿ ಜನ ನೀವು ತಯಾರಾಗ್ತಾರೆ ನಿಮ್ಮ ಜೀವನವನ್ನ ಸಮರ್ಪಣೆ ಮಾಡೋದಕ್ಕೆ. ಆ ಹಿಮಾಲಯ ಬೀಳುತ್ತೆ, ನೀವು ಒಗ್ಗಟ್ಟಾಗಿ ಏಳು ಕೋಟಿ ಜನ ನಿಂತು ಹೊಡೆದ್ರೆ ಅದು ಬಿದ್ದೋಗುತ್ತೆ ಕೆಳಗಡೆ. ಆದ್ರೆ ನೀವು ಇದೇ ತರ ಪರಸ್ಪರ ಕಿತ್ತಾಡ್ಕೊಂಡು ಪರಸ್ಪರ ಜಗಳ ಆಡ್ಕೊಂಡಿದ್ರೆ ನಾನಲ್ಲ, ಆ ಭಗವಂತನೇ ಬಂದ್ರು ಸಹಿತ ನಿಮ್ಮನ್ನ ಕಾಪಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಲ್ವತ್ತೆಂಟರಲ್ಲಿ ಹೇಳಿದಂತ ಮಾತಿದು. ಕೊನೆಯದಾಗಿ next sentence, the reservations are not going to last forever. ಮೀಸಲಾತಿಗಳು ಯಾವತ್ತೂ ಇರುತ್ತೆ ಅಂತ ತಿಳ್ಕೊಬೇಡ್ರಿ, ಸದಾಕಾಲ ತಿಳ್ಕೊಬೇಡ್ರಿ. After all, we will have to rely on our own strength and competence. ಎಲ್ಲದ ನಂತರ ಕೊನೆಗೆ ನಾವು ನಮ್ಮ ಸಾಮರ್ಥ್ಯ ಮೇಲೆ ನಿಂತ್ಕೋಬೇಕಾಗುತ್ತೆ, ನಮ್ಮ ಶಕ್ತಿ ಮೇಲೆ ನಾವು ನಿಂತ್ಕೋಬೇಕಾಗುತ್ತೆ. We should stand on our own feet as soon as possible. ಆದಷ್ಟು ಬೇಗ ನಮ್ಮ ಕಾಲುಗಳ ಮೇಲೆ ನಾವು ನಿಂತ್ಕೋಬೇಕು. We will not be able to make such progress if we depend on the crutches of reservation forever. ನಾವು ನಿರಂತರವಾಗಿ ಈ ಊರುಗಳನ್ನ ನಂಬ್ಕೊಂಡು ನಾವು ಪ್ರಗತಿ ಪಡಿತೀವಿ ಅಂತ ಅನ್ಕೊಂಡಿದ್ರೆ ಅದು ಸಾಧ್ಯನೇ ಅಲ್ಲ. ನೀವು ಯಾವಾಗಲೂ ಕುಂಟ್ರಾಗೇ ಇರ್ತೀರಾ, ಕುಂಟ್ರಾಗೇ ಇರ್ತೀರಾ ನೀವು. ಆದಷ್ಟು ಬೇಗ ಇದನ್ನ ಬಿಸಾಕಿ ಸ್ವಂತ ಕಾಲ ಮೇಲೆ ನಾವು ನಿಂತ್ಕೋಬೇಕಾಗುತ್ತೆ. ಇದನ್ನೇ ಮಾನ್ಯವ್ರ ಕಾನ್ಶಿರಾಮ್ ಸಾಹೇಬ್ ಹೇಳಿದ್ದು, ರಿಸರ್ವೇಶನ್ ಕೇಳೋರಾಗ್ಬೇಡ್ರಿ, ರಿಸರ್ವೇಶನ್ ಕೊಡೋರಾಗ್ರಿ ನೀವು ಅಂತೇಳಿ. ರಿಸರ್ವೇಶನ್ ಕೊಡೋ ಜಾಗಕ್ಕೆ ಹೋಗ್ಬೇಕು. ಅಷ್ಟು ಶಕ್ತಿ ಇದೆಯಾ ನಮ್ಗೆ? ಇದೆ. ಸಾಮರ್ಥ್ಯ ಇದೆಯಾ? ಇದೆ. ಆದ್ರೆ ನಿರ್ಧಾರ ಮಾಡಿಲ್ಲ, ಇನ್ನು ಡಿಸೈಡ್ ಮಾಡಿಲ್ಲ, ನಾವು ಸಂಕಲ್ಪ ಮಾಡಿಲ್ಲ. ಸಂಕಲ್ಪ ಮಾಡಬೇಕಾಗಿದೆ ಈಗ. ಅದಕ್ಕೆ ನಮ್ಮ ಮಂಗಸ್ವಾಮಿ ಅವರು ಹೇಳಿದ್ರು, ಈಗಾಗಲೇ ಹಾಲಿ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು ಇದ್ದಾರೆ, ಇವರೊಂದ್ ಕಡೆ ಇದ್ದಾರೆ. ಆದ್ರೆ ನನ್ನ ಕಣ್ಣು ಮುಂದೆ ಮುಂಬರುವ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಮಿನಿಸ್ಟರ್ಸ್ ಇದ್ದಾರೆ. ಮುಂಬರುವ ಸರ್ಕಾರ ನಮ್ಮದಾಗ್ಬೇಕು.
ನಿನ್ನೆ ದಿನ ಮಾತಾಡ್ಬೇಕಾದ್ರೆ ಎಲ್ ಹನುಮಂತ ಹೇಳಿದ್ರು, ಈ ತಿಳುವಳಿಕೆ ನಮ್ಮಲ್ಲಿ ಬಂದು ನಾವು ನಾವೇ ಕೂತ್ಕೊಂಡು ಮಾತಾಡಿದ್ರೆ ಇಷ್ಟೊತ್ತಿಗಾಗಲೇ ವಿಧಾನಸೌಧ ನಮ್ಮ ಕೈಲಿ ಇರ್ತಾ ಇತ್ತು, ನಿರಂತರವಾಗಿ ಸಂಸತ್ತು ನಮ್ದು ಇರ್ತಾ ಇತ್ತು. ನಾವು ಅವ್ರ ಸಂಸತ್ತು ವಿಧಾನಸೌಧ ಬಿಟ್ಬಿಟ್ಟು ನಾವು ಇನ್ನೂ ಬೇಡ್ತಾ ಇದ್ದೀವಿ. ಕೊನೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಅಶೋಕನ ವಂಶಸ್ಥರು ಅಂತ ಹೇಳ್ತೀವಿ, ಮೊದಲು ಕೇಳಿದ್ರೆ ನಾಚಿಕೆ ಆಗ್ಬೇಕು. ನಾಗ ವಂಶಕ್ಕೆ ಸೇರಿದವ್ರು ಅಂತ ಕೇಳ್ತೀವಿ, ಭಿಕ್ಷೆ ಕೇಳಿದ್ರೆ ನಮ್ಗೆ ನಾಚಿಕೆ ಆಗ್ಬೇಕು. ಕೊಡೋರಾಗ್ರಿ, ಕೊಡೋರಾಗೋದು ಅಷ್ಟೇ ಇದ್ರ ಏಕೈಕ ಪರಿಹಾರ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತುಗಳಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.